ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
I P L ಮೂಡಲ್ಲಿ ಇದ್ದೀರಾ? I P L cricket ಎಲ್ಲ ಇಪ್ಪತ್ತು ಓವರು ಇಷ್ಟು ರನ್ ಅಂತೆಲ್ಲ ಈಗ ಅದೆಲ್ಲ ಇಲ್ಲ ರೀ. ಇರೋದು ಒಂದೇ ಬಾಲು. ಇಪ್ಪತ್ತಾರನೇ ತಾರೀಕು ಎಲ್ಲರೂ ಸೇರಿ ಸಿಕ್ಸರ್ ಹೊಡಿಬೇಕು. ದಯವಿಟ್ಟು ಈಗ ನೀವು ಆಟ ಆಡ್ಬೇಕಾದ್ರೆ ಡ್ರೀಮ್ ಟೀಮ್ ಅಂತೆಲ್ಲ ಮಾಡ್ತೀವಿ. ಈ ಬ್ಯಾಟ್ಸ್ಮನ್, ಈ ಬೌಲರು ಎಲ್ಲರೂ ಸೇರಿದ್ರೆ ಗೆಲ್ಲುತ್ತೆ ಅಂತ ನಿಮ್ಗೊಂದು ಕಲ್ಪನೆ ಇರುತ್ತಲ್ಲ, ಆ ಥರ ಒಂದು ಡ್ರೀಮ್ ಟೀಮ್ ನಮ್ಮ ದೇಶವನ್ನ ಗೆಲ್ಲಿಸುವಂತ ಪ್ರೈಮ್ ಮಿನಿಸ್ಟರ್ ಯಾರು, ಫೈನಾನ್ಸ್ ಮಿನಿಸ್ಟರ್ ಯಾರು, ನಿಮ್ಮ ತಲೆಯಲ್ಲಿ ಇರುತ್ತಲ್ಲ, ಈ ಥರ ಇದ್ರೆ ನಮ್ಮ ದೇಶ ಗೆಲ್ಲುತ್ತೆ, ಒಂದು ಎಕ್ಸ್ಟ್ರಾರ್ಡಿನರಿ ಎಕಾನಮಿ ಆಗುತ್ತೆ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅತಿ ಶ್ರೇಷ್ಠವಾದ ದೇಶ ಆಗುತ್ತೆ ಅಂತ ಒಂದು ಕಲ್ಪನೆ ಇರುತ್ತಲ್ಲ, ಆ ಟೀಮನ್ನ ಆಯ್ಕೆ ಮಾಡುವಂತ ಅವಕಾಶ ನಿಮ್ಗೆ ಸಿಕ್ಕಿದೆ. ಹಾಗಾಗಿ ಯೋಚನೆ ಮಾಡಿ ಅಲ್ಲ, ಯಾವ್ದಾವ್ ಬಗ್ಗೆನೋ ಗೂಗಲ್ ಸರ್ಚ್ ಮಾಡ್ತಾರೆ, ಸಮ್ಮರಲ್ಲಿ ಸ್ಕಿನ್ ಏನ್ ಹೆಂಗ್ ಇಟ್ಕೊಳ್ಳೋದು ಅಂತೆಲ್ಲ ಸರ್ಚ್ ಮಾಡ್ತಿರಲ್ಲ, ಒಂದ್ ಸ್ವಲ್ಪ ಸರ್ಚ್ ಮಾಡಿ ನಿಮ್ಮ ಕ್ಯಾಂಡಿಡೇಟ್ ಯಾರು, ಅವರ ಬ್ಯಾಕ್ ಗ್ರೌಂಡ್ ಏನು, ಅವ್ರ ಹಿಂದೆ ಏನ್ ಕೆಲಸಗಳನ್ನ ಮಾಡಿದ್ದಾರೆ, ಅವರ ಸಿದ್ಧಾಂತ ಏನು, ಅವ್ರು ಹೇಗೆ ನಡ್ಕೊಂಡ್ ಬಂದಿದ್ದಾರೆ, ರೀತಿ ಏನು, ಇವರಿಂದ ಇದಾಗುತ್ತಾ, ಇವ್ರು ಕೊಟ್ಟ ಪ್ರಾಮಿಸ್ನ ಇವ್ರು ಕಾಪಾಡ್ತಾರ ಅಂತ ಸಣ್ಣ ಸರ್ಚ್ ಮಾಡ್ಕೊಂಡು ಒಂದು ಸ್ಟಡಿ ಮಾಡ್ಕೊಂಡು ಸರಿಯಾದ ಅಭ್ಯರ್ಥಿಯನ್ನ, ಇಡೀ ದೇಶ ಹೆಮ್ಮೆ ಪಡುವಂತ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿ. ಯಾಕಂದ್ರೆ ನಿಮ್ಗೆ ಗೊತ್ತಿಲ್ಲ, ಒಬ್ರು ಎಂ ಪಿ ಇಂಡಿಯಾದಲ್ಲಿ ಒಬ್ಬ ಎಂ ಪಿ ಒಂಬತ್ತು ಸಾವಿರ ಕೋಟಿ ಒಂಬತ್ತು ಸಾವಿರ ಕೋಟಿ ಬಜೆಟ್ ನ ಡಿಸೈಡ್ ಮಾಡುವಂತ ವಿಷಯಗಳಲ್ಲಿ ಒಬ್ಬ ಎಂ ಪಿಯ ಒಪಿನಿಯನ್ ಮ್ಯಾಟರ್ ಆಗುತ್ತೆ. ಪ್ರತಿಯೊಂದು ಎಂ ಪಿಗೂ ಅಷ್ಟು ಅವಕಾಶ ಇದೆ. Because ಅವ್ರು ಹೇಳಿದ್ರಲ್ಲ, ಇಡೀ ದೇಶಕ್ಕೆ ಹತ್ತು ಲಕ್ಷ ಕೋಟಿಯ ಬಜೆಟ್ ಅಲ್ಲಿ ಪರ್ ಎಂ ಪಿ ನೀವು ಆವರೇಜ್ ತಗೊಂಡ್ರೆ ಆಲ್ಮೋಸ್ಟ್ ಎಂಟೂವರೆ ಸಾವಿರದ ಒಂಬತ್ತು ಸಾವಿರ ಕೋಟಿ ಆ ಸ್ಕೀಮ್ಸು, ಆ ಪ್ರಾಜೆಕ್ಟ್ಸು ಎಲ್ಲವನ್ನು ಓಕೆ ಮಾಡೋದ್ರಲ್ಲಿ ಒಂದು ಸೇ ಇರುತ್ತೆ, ಅವರ ಪವರ್ ಅಲ್ಲಿ ಇರುತ್ತೆ. ಹಾಗಾಗಿ ಸರಿಯಾದ ಎಂ ಪಿಗಳನ್ನ ಆಯ್ಕೆ ಮಾಡಿ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.